ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಪ್ರಜಾಪ್ರಭುತ್ವ ದಿನಕ್ಕೆ ಪ್ರಜಾಪ್ರಭುತ್ವ ದಿನಕ್ಕೆ ಶಿರಾ ನಿರ್ಮಾತೃ ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ವಿಶ್ವ ಪ್ರಜಾಪ್ರಭುತ್ವ ದಿನದ ಆಚರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿ ಅಂಬೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುತ್ಥಳಿಗೆ ನಾಮ ಮಾಲಾರ್ಪಣೆಯನ್ನು ಮಾಡೋದ್ರ ಮುಖೇನ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಜನಗಳಿಂದ ಜನಗಳಿಗೋಸ್ಕರ ಜನಕ್ಕೋಸ್ಕರ ಇರ್ತಕ್ಕಂಥದ್ದು ಆಡಳಿತ ಪ್ರಜಾಪ್ರಭುತ್ವ. ಇವತ್ತೆಲ್ಲೋ ಒಂದು ಕಡೆಗೆ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನ, ಸ್ವತಂತ್ರ ಬಂದು ಕೇವಲ ಎಪ್ಪತ್ತೆಂಟು ವರ್ಷದಲ್ಲಿ ಈ ಪ್ರಜಾಪ್ರಭುತ್ವ ಉಳಿತದೋ ಇಲ್ವೋ ಅಂತಕ್ಕಂಥ ರೀತಿಯಲ್ಲಿ ಅನುಮಾನಾಸ್ಪದವಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ನೋಡುವಂಥ ರೀ ರೀತಿಯಲ್ಲಿ ಆಗಿದೆ. ಪ್ರಜಾಪ್ರಭುತ್ವಕ್ಕೆ ಮೂಲ ಆಧಾರ ಅಂತ ಹೇಳಿದ್ರೆ ಮತದಾನ. ಮತದಾನ ಅಂದರೆ ಜನಾಭಿಪ್ರಾಯ. ಜನ್ ಪ್ರತಿಯೊಬ್ಬ ಮನುಷ್ಯನಿಗೂ, ಚಿಕ್ಕವನಿರಲಿ ದೊಡ್ಡವನಿರಲಿ ಬಡವ ಇರಲಿ ಬಲ್ಲಿದ ಇರಲಿ, ಯಾವುದೇ ಜಾತಿಗೆ ಸೇರಲಿ ಯಾವ ಧರ್ಮಕ್ಕೆ ಸೇರಿದ್ರು ಕೂಡ ಅವನಿಗೆ ಒಬ್ರಿಗೆ ಒಂದೇ ಒಕ್ ಓಟು. ರಾಷ್ಟ್ರಪತಿಗೂ ಒಂದೇ ಓಟು, ಪ್ರಧಾನಮಂತ್ರಿಗೂ ಒಂದೇ ಓಟು, ಜನಸಾಮಾನ್ಯರಿಗೂ ಒಂದೇ ಓಟು. ಸೊ ಹಾಗಾಗಿ ದೇ ದೇಶದ ಕಾನೂನು ಮುಂದೆ ಸಂವಿಧಾನಬದ್ಧವಾಗಿ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನರ ಅಭಿಪ್ರಾಯನೇ ಭಾಳ ಮುಖ್ಯ ಆಗ್ತದೆ. ಮತದಾನದ ಮುಖೇನ ಚುನಾಯಿತ ಸರ್ಕಾರಗಳು ಬರಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಚುನಾಯಿತ ಸರ್ಕಾರಗಳು ಬರ್ತಾ ಇದೆಯೋ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಒಂದೇ ಒಂದು ವಿಚಾರ ಹೇಳಬೇಕು ಅನ್ನೋದಾದರೆ, ನಮ್ಮ ನಮ್ಮಲ್ಲೂ ಕೂಡ ಸಿರಾದಲ್ಲೂ ಕೂಡ ಒಂದು ಬೈ ಎಲೆಕ್ಷನ್ ಆಯಿತು. ಬೈ ಎಲೆಕ್ಷನ್ ಆದಂಥ ಸಂದರ್ಭದಲ್ಲೂ ಕೂಡ ಆ್ಯಕ್ಚುಲಾಗಿ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಸೋತಿರಲಿಲ್ಲ. ಆದರೂ ಕೂಡ ಕಾಂಗ್ರೆಸ್ ಸೋಲಿದೆ ಅಂತ ಸೋಲಿಸಿದೆ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡೋವಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಇ ವಿ ಎಮ್ ಮಿಷನ್ನ ಹ್ಯಾಕ್ ಮಾಡ್ತಕ್ಕಂಥದ್ದು, ಮ ಮತದಾನದ ಪಟ್ಟಿನಲ್ಲಿ ಮಾಡಬಾರ್ದಂಥ ಮೋಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ದಿನಕ್ಕೆ ನಡೀತಾ ಇರ್ತಕ್ಕಂಥದ್ದು ಎಲ್ಲಿ ಅಂತಂದರೆ ಅದು ನಮ್ಮಲ್ಲಿ ನಡೀತಾ ಇದೆ. ಕಾರಣ ಒಂದು ಅಂತ ಹೇಳಿದ್ರೆ, ಒಂದು ಪಕ್ಷಕ್ಕೆ ಒಂದು ತತ್ವ ಇರುತ್ತೆ, ಸಿದ್ಧಾಂತ ಇರುತ್ತೆ, ಒಂದು ಡಿಸಿಪ್ಲಿನ್ ಇರ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ಬೂತ್ ಮಟ್ಟದ ಸಮಿತಿ ಇರ್ತದೆ.
ತಾಲೂಕು ಮಟ್ಟದ ಸಮಿತಿ ಇರ್ತದೆ. ಆದರೆ ಬಿ ಜೆ ಪಿ ಪಾರ್ಟಿಲಿ ಏನಿದೆ ಅಂದರೆ ಅದು ಯಾವುದೂ ಇಲ್ಲ. Page committee, voter list page ಇರುತ್ತೆ. ಆ ಪೇಜಿಗೆ ಒಬ್ಬ ಅಧ್ಯಕ್ಷ, ಒಬ್ಬ ಕಾರ್ಯದರ್ಶಿ, ಒಬ್ಬ ಇದು ಅಂತೇಳಿ ಅವ್ರಿಗೆ ಪದವಿಗಳನ್ನ ಕೊಟ್ಕೊಂಡು ಹೋಗ್ತಾರೆ. ಪೇಜ್ ಅಧ್ಯಕ್ಷ ಅಂತಕ್ಕಂಥದ್ದು ಎಲ್ಲಾರ ಉಂಟ? ಅದನ್ನು ಜನರ ಬಗ್ಗೆ ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥ ರೀತಿಯಲ್ಲಿ ಜ ಜನವನ್ನು ಉಳಿಸೋದಾದರೆ ಜನರನ್ನು ಸಂಘಟಿಸ್ತಕ್ಕಂಥ ರೀತಿಯಲ್ಲಿ ಬ್ಲಾಕ್ ಮಟ್ಟದಲ್ಲಿ ಮಾಡಲಿ ಅಥವಾ ಇನ್ನೊಂದು ಕಡೆ ಮಾಡಲಿ, ಪೇಜ್ ಕಮಿಟಿ ಅಂತ ಮಾಡ್ತು ಅಂತ ಹೇಳಿದ್ರೆ ಅದನ್ನು ಎಲ್ಲೋ ಒಂದು ಕಡೆಗೆ ಆ ಪೇಜ್ ಕಡೆಗೆ ಗಮನ ಇದ್ದು ಓಟ್ ಹಾಕೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥ ರೀತಿಯಲ್ಲಿ ತಿಳುವಳಿಕೆ ಕೊಡೋದಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಾರೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆಗೆ ಪ್ರಜಾಪ್ರಭುತ್ವ ಉಳಿಬೇಕಾದಾಗ ನಾವೆಲ್ಲ ರೀತಿಯಲ್ಲೂ ಯೋಚನೆ ಮಾಡಬೇಕು. ಜನರಿಂದ ಜನರಿಗೋಸ್ಕರ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಪ್ರಜಾಪ್ರಭುತ್ವ ಉಳಿದ ಮಾತ್ರ ಇವತ್ತು ಜ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿದ ಮಾತ್ರ ಎಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಅಂತಕ್ಕಂಥದ್ದು ಇರೋದಕ್ಕೆ ಸಾಧ್ಯ ಆಗ್ತದೆ. ಈ ಜಾತಿಯ ವ್ಯವಸ್ಥೆ ನಿರ್ಮೂಲನ ಆಗಬೇಕಾಗ್ತದೆ. ಆ ಜಾತಿಯ ವ್ಯವಸ್ಥೆ ನಿರ್ಮೂಲನ ಆಗೋದ್ರ ಜೊತೆಗೆ ಅಸ್ಪೃಶ್ಯತೆ ತಾಂಡಾಡ್ತಾ ಇರತಕ್ಕಂಥದ್ದು ಕೂಡ ಅದು ನಿರ್ಮೂಲನ ಆಗಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲದನ್ನೂ ಕೂಡ ಅದನ್ನು ಅಬಾಲಿಷ್ ಮಾಡಿದರು. ಅದು ನಿಜ ಸ್ಥಿತಿಯಲ್ಲಿ ಆಗಿಲ್ಲ. ಅದೆಲ್ಲೋ ಒಂದು ಕಡೆಗೆ ಅದು ಅಂಬೇಡ್ಕರ್ ಅವರಿಗೆ ಮಾಡ್ತಕ್ಕಂಥ ಅವಮಾನ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪ್ರಜಾಪ್ರಭುತ್ವ ಉಳಿಬೇಕಾದಾಗ ನಾವೆಲ್ಲರೂ ಕೂಡ ಮತದಾನ, ಮತ ನ್ಯಾಯವಾಗಿ ಮತದಾನ ಆಗಬೇಕು. ಚುನಾವಣೆಗಳು ನಡೆಯೋದ್ರ ಮುಖೇನ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಸರ್ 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 ಒಂದೇ ಒಂದು ಬಸ್ ಸ್ಟ್ಯಾಂಡು ಗೊಂದಲ ಆಗ್ತಾ ಇದೆ. ಬಸ್ ಸ್ಟ್ಯಾಂಡು ನಿನ್ನೆಯಿಂದ ನೀವು ನೋಡ್ತಾನೆ ಇದ್ದೀರಾ, ಒಂದು ಕಡೆ ಕಸ್ತೂರಿ ರಂಗಪ್ಪ ನಾಯಕನ ಹೆಸರಿಡಬೇಕು, ಮತ್ತೊಂದು ಕಡೆ ಪಿ ಎಂ ರಂಗನಾಥ್ ಒಬ್ಬರ ಹೆಸರಿಡಬೇಕು ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದು ನಡೀತಾ ಇದೆ ಸರ್, ಏನ್ ಹೇಳ್ತೀರಾ
ಈ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನೆಲ್ಲ ಸೃಷ್ಟಿ ಮಾಡಲ್ಲ,
ಸರ್? ಅಲ್ಲ, ಅದು ಕೆಲವೊಂದು ಪಾ ನೀವು ಪಾರ್ಟಿಗಳು ಅವರೇ ಮುಖಂಡರುಗಳೇ ಹೇಳ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳಿದೆ
ಏನೆಲ್ಲ ಸೃ ಈಗ ಇರಲಿ, ಅದನ್ನು ನಾನು ಈಗ ಬಂದಿದ್ದೀನಿ, ನನಗೆ ಈಗ ಗೊತ್ತಾಯಿತು, ನನಗೆ ಹುಷಾರಿರಲಿಲ್ಲ, ನೋಡ್ತೀನಿ ಅದನ್ನು. ಅದು ಹಿಂದೆಲ್ಲ ಒಂದೇ, ನಾನು ಹಿಂದೆ ಇದ್ದಾಗಲೂ ಕೂಡ ಅದು ಕೆಲವು ಸಂದರ್ಭದಲ್ಲಿ ಪ್ರಸ್ತಾಪ ಆಗಿತ್ತು, ಅದೇನೋ ರೆಸೊಲ್ಯೂಷನ್ ಆಗಿದೆ ಅಂತ ಹೇಳ್ತಾರೆ, ಅದೇನಿದೆ ಅಂತ ಆ
ಎರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ರೆಸಲ್ಯೂಷನ್ ಆಗಿದೆ ಅಂತ ಹೇಳ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ರೆಸಲ್ಯೂಷನ್ ಆಗಿದೆ ಸರ್, ಅನುಮೋದನೆ ಆಗಿದೆ
ಅದು ನಾ ಹಿಂದೆ ಆಗಿದೆ ಅಂತ ಹೇಳಿದ್ರೆ ನನಗೂ ಜ್ಞಾಪಕ ಇದೆ.
ಸರ್. ಬಸ್ ಸ್ಟ್ಯಾಂಡಲ್ಲಿ ಆಲ್ರೆಡಿ ಉಸಿರಿ ಹಾಕಿ ಫ್ಲೆಕ್ಸಿ ಹಾಕ್ಬಿಟ್ಟಿದ್ರು ಬಸ್ ಸ್ಟ್ಯಾಂಡ್
ಅದನ್ನು ದಾಖಲೆ ದಾಖಲೆ ನೋಡಿ ಮಾ ನೋಡಿ ಒಂದು ತೀರ್ಮಾನ ಮಾಡ್ತೀನಿ. ರಂಗಪ್ಪ ನಾಯಕರ ಬಗ್ಗೆನೂ ಕೂಡ ಗೌರವ ಇದೆ, ಜನಪ್ರತಿನಿಧಿಯಾಗಿರ್ತಕ್ಕಂಥ ರಂಗನಾಥಪ್ಪನವ್ರ ಬಗ್ಗೆನೂ ಗೌರವ ಇದೆ.
ಸರ್. ಇದು ಹಾಸನ ಗಲಭೆ ಒಂದು ರಾಜಕೀಯ ಬಣ್ಣ ಏನಾದರೂ ಇದಾಗ್ತಾ ಇದೆ ಹಾಸನ ಮತ್ತು ಮದ್ದೂರು. ನೀವು ನೋಡ್ತಾ ಇರ್ಬೋದು ಹಾಸನ ಘಟನೆ, ಏಳು ಜನರ ಒಂದು ದಾರುಣ ಸಾವು ಟ್ರಕ್ಕರ್ದು, ಹತ್ತು ಜನ.
ಏಳು ಜನ ಅಲ್ಲ, ಹತ್ತು ಜನ ಹತ್ತು ಜನ ಅಂದರೆ ಸಿರಾದಲ್ಲಿ ಆ ರೀತಿ ಆಗಬಾರ್ದು, ಅದೇ ತಾನೇ ನಿಮ್ಮ ಉದ್ದೇಶ.
ಹಾಂ
ಅದನ್ನು ಅದನ್ನು ಗಮನದಲ್ಲಿಟ್ಕೊಳ್ಳಿ. ಯಾವುದೇ ಕಾರಣದಲ್ಲೂ ಕೂಡ ಇದು ನಾವು ಆವೇಶಕ್ಕೊಳಗಾಗಿ ನಾವು ಈ ರೀತಿಯಾದಂಥ ಜನಜಂಗುಳಿಯನ್ನು ಈಗ ನಾವೊಂದು ವಿಶೇಷ ಕಾನೂನು ಕೂಡ ಮಾಡಿದ್ದೀವಿ, ಮಾಡ ಮಾಡ್ತಾಯಿದ್ದೀವಿ. ಈ ರೀತಿಯಾದಂಥ ಹೆಚ್ಚು ಜನ ಸೇರುವಂಥ ರೀತಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಕಾನೂನು ಇರಬೇಕು, ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋದಕ್ಕೆ ಕಾನೂನು ಮಾಡೋಕ್ಕೆ ಹೊರಟಿದ್ದೀವಿ. ಆ ಇಂಥದರ ಇಂಥ ಸಂದರ್ಭದಲ್ಲಿ ಇವತ್ತು ಹಾಸನದಲ್ಲಾಗಿರ್ತಕ್ಕಂಥ ನಿದರ್ಶನ ಯಾವತ್ತೂ ಕೂಡ ನಮ್ಮ ಗಮನದಲ್ಲಿರಬೇಕು. ನಾವು ಎಚ್ಚರಿಕೆಯಿಂದ ಇರಬೇಕು. ಅದನ್ನು ಪರಿಸರವನ್ನು ನಾವು ಉಳಿಸ್ಬೇಕು.
ಶಿರಾಕ್ ಬಂದ್
ಪರಿಸರ ಅಂತ ಹೇಳಿದ್ರೆ ಒಂದು ನಾನು ಹೇಳ್ತೀನಿ, ಪರಿಸರ ಅಂದರೆ ಒಂದು sound pollution, supreme court order ಆಗಿದೆ, ರಾಜ್ಯ ಸರ್ಕಾರದ ಆದೇಶ ಆಗಿದೆ, ಕೋರ್ಟ್ ಆದೇಶ ಆಗಿದೆ. ಇಷ್ಟೆಲ್ಲ ಆಗೋದ್ರ ಜೊತೆಗೆ ಇನ್ನೂ ಒಂದು ಎಚ್ಚರಿಕೆ ಮಾತನ್ನು, ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರ್ತದಲ್ಲ ದೀಪಾವಳಿ, ದೀಪಾವಳಿ ಹಬ್ಬಕ್ಕೆ ಪಟಾಕಿ ಯಾರೂ ಹೊಡೆಯೋಕೆ ಹೋಗಬೇಡಿ, ಕೈ ಮುಗಿದು ಕೇಳ್ಕೊತೀನಿ.
ಸರ್ ಸರ್ ಶಿರಾಗೆ ಯತ್ನಾಳ್ ಬಂದಾಗ
Sir sir sir
ಆ
ಶಿರಾಕ್ಕೆ ಯತ್ನಾಳ್ ಬಂದಾಗ ಸಿದ್ದರಾಮಯ್ಯ ಸರ್ಕಾರ ಟಿಪ್ಪು ಸುಲ್ತಾನ್ ಸರ್ಕಾರ ಅಂತ ಹೇಳ್ತಾರೆ ಸರ್, ಇದಕ್ಕೆ ಏನು ಹೇಳ್ತೀರಾ?
ಈ ಲಂಗು ಲಗಾಮ್ ಇಲ್ಲದೆ ಇರೋದು ಯಾರಿಗೆ ಅಂತಂದರೆ ಅದು ಬಿ ಜೆ ಪಿಯವ್ರಿಗೆ, ಅದರಲ್ಲೂ ವಿಶೇಷವಾಗಿ ಯತ್ನಾಳ್ ಅವ್ರಿಗೆ. ಈಗ ಅವ್ರಿಗೆಲ್ಲ ಪಕ್ಷದಿಂದ ಆಚೆ ಹಾಕ್ಬಿಟ್ಮೇಲೆ ಅವ್ರು ಏನು ಅಂದರೆ ಅವರು, ನಾವಿಬ್ಬರು ಭಾಳ ಆತ್ಮೀಯ ಸ್ನೇಹಿತರು, ಆದಾಗ್ಯೂ ಕೂಡ ಅವ್ರು ಮಾತಾಡ್ತಕ್ಕಂಥ ದಾಟಿನೇ ಅದು ಎಲ್ಲೋ ಒಂದು ಕಡೆಗೆ ಕೋಮು ಭಾವನೆಯನ್ನು ಅದನ್ನು ಬೆಳೆಸುವಂಥ ರೀತಿಯಲ್ಲಿ ಮಾಡಿ ಅದನ್ನೇ ಆಧರಿಸಿ ರಾಜಕೀಯ ರಾಜಕೀಯ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಅತ್ಯಂತ ದುರದೃಷ್ಟಕರ.
sir.